ಆ? ನಾ ಕಂಡದ್ದು ಕನಸ, ಆ ಕನಸು ನನಸಾಗಲೇಬೇಕು.
ಅಣ್ಣ, ಕಾಫಿ ತಗೊಳ್ಳಿ ಅಣ್ಣ.
ಲಕ್ಷ್ಮಿ, ನಿನ್ನ ನೋಡ್ತಾ ಇದ್ರೆ ನನಗೆ ಅಯ್ಯೋ ಅನ್ಸುತ್ತೆ. ನಿನ್ನ ಅಪೂರ್ವ ಚೆಲುವಿನ ಸಿರಿಯನ್ನು ಕೊಟ್ಟ ಆ ದೇವರು ನಿನ್ನನ್ನ ಬಡತನದಲ್ಲಿ ಹುಟ್ಟಿಸಿಬಿಟ್ಟ. ನಿನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ಮಣ್ಣು ಪಾಲು ಮಾಡಿಬಿಟ್ಟ. ಆ ದೇವರು ತುಂಬಾ ಕ್ರೂರಿ.
ಅಣ್ಣ, ಯಾಕೆ ಹೀಗೆ ಮಾತಾಡ್ತಿದ್ದೀರಾ? ಅಲ್ಲ, ನಮ್ಗೇನ್ ಕಡಿಮೆ ಆಗಿದೆ? ಹಣದ ಆಸೆ ಇಲ್ಲ, ಅಧಿಕಾರದ ಮೋಹ ಇಲ್ಲ, ಐಷಾರಾಮಿಯಾಗಿ ಬದುಕ್ಬೇಕು ಅನ್ನೋ ಚಪ್ಪಲ ಅಂತೂ ಮೊದ್ಲೇ ಇಲ್ಲ. ಆ ದೇವ್ರು ಕೊಟ್ಟಿರೋದ್ರಲ್ಲಿ ನಾನು ನನ್ನ ತೃಪ್ತಿಯಿಂದ ಸಂತೋಷವಾಗಿ ಬದುಕ್ತಿದೀವಿ ಗೊತ್ತಾ?
ನೋಡೋ ಲಕ್ಷ್ಮಿ, ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ನ್ಯಾಯ, ನೀತಿ, ಧರ್ಮ, ಪ್ರಾಮಾಣಿಕತೆ ಅಂತ ಹೋದ್ರೆ ನಿನ್ನ ಲೈಫನ್ನ ಎಂಜಾಯ್ ಮಾಡೋದಿಕ್ಕಾಗಲ್ಲ. ಒಂದು ಹೆಣ್ಣು ಹಣಕ್ಕಾಗಿ ದೇಹವನ್ನ ಮಾರಿಕೊಳ್ಳುವ ಪ್ರಕ್ರಿಯೆಗೆ ಜನ ಸೂಳೆಗಾರಿಕೆ, ವ್ಯಭಿಚಾರಣಿ ಅಂತ ಕರೆಯುತ್ತಾರೆ. ಆದರೆ ಸ್ವಯಂ ಇಚ್ಛೆಯಿಂದ ನೀನು ಯಾರನ್ನಾದರೂ ಇಟ್ಕೊಂಡ್ರೆ ಅದಕ್ಕೆ ಆದ ಮಾತು ಶುದ್ಧ ಭಾರತೀಯಳಂತೆ. ಆದರೆ ಯಾರನ್ನಾದರೂ ಮದುವೆಯಾಗಿ ಸಂಸಾರ ಮಾಡೋ, ನನ್ನ ಜೊತೆ ಸಕ್ರಿಯವಾಗಿ ಅಕ್ರಮ ಸಂಬಂಧವನ್ನು ಇಟ್ಕೋ.
ಥೂ ನೀಚ, ನೀನೊಬ್ಬ ಮನುಷ್ಯನ? ನೀನು ನಾ ಒಬ್ಬ ಬಂಗಾರದ ಮನುಷ್ಯ ಅಂತ ತಿಳ್ಕೊಂಡು ನಾನು ನನ್ನ ಅಣ್ಣ ಪೂಜೆ ಮಾಡ್ತಿದ್ವಲ್ಲೋ, ನಿನ್ನೊಳಗೆ ಇಂಥ ಹೊಲಸು ತುಂಬಿದೆ ಅಂತ ಅನ್ಕೊಂಡಿರ್ಲಿಲ್ಲ. ಹ, ನಿನ್ನ ಮಾತು ದಿಕ್ಕು ತಪ್ಪಿ ಯೋಚನೆನ ಬಿಟ್ಟು ಹೋಗ್ತಾ ಇದ್ಯಾ ನೋಡು. ನಮ್ದು ಭಾರತೀಯ ಸಂಸ್ಕೃತಿ, ನಮ್ ಸಂಪ್ರದಾಯ ಏನಂದ್ರೆ ಪ್ರತಿ ಒಂದು ಸಂಬಂಧಕ್ಕೂ ಬೆಲೆ ಇದೆ. ಅಣ್ಣ, ತಂಗಿ, ಅಕ್ಕ, ತಮ್ಮ, ಅಪ್ಪ, ಅಮ್ಮ, ಗಂಡ, ಹೆಂಡತಿ ಎಲ್ಲ ಸಂಬಂಧಗಳ ಅರ್ಥನ ತಿಳ್ಕೊಂಡು ಬದುಕ್ ನಡೆಸ್ತಿದ್ವಿ. ಥು, ಇದು ಭಾರತ ನೀನು ಗೊತ್ತಿದ್ರೆ ಅಲ್ವೇನೋ? ತೊಲ್ಕ ಆಚೆ ಅಲ್ಲಿಂದ.
ಓಕೆ ಲಕ್ಷ್ಮಿ, ಓಕೆ. ನನ್ನ ಕೆನ್ನೆಗೆ ಹೊಡೆದೆ ಅಂತ ಮಾಡಿ ಮೇಡಮ್ ಅದು.
ಅಲ್ಲ, ಕ್ಯಾಕರ್ಸಿ ಮಖಕ್ಕೋದ್ರು ಇಲ್ಲೇ ನಿಂತಿದ್ಯಲ್ಲ, ನಿನ್ನ ಜನ್ಮಕ್ಕೆ ನಾಚಿಕೆ ಅನ್ನೋದೇ ಆಗೋದಿಲ್ವಾ? ನೋಡ್ ಮರಿ, ನಿನ್ನ ಹತ್ರ ಹಣ ಆಸ್ತಿ ಅಧಿಕಾರ ಇದ್ದು ರಾಜ ಅಂತ ನೀನ್ ಮೆರಿತಿರ್ಬೋದು. ಹ್ಮ್ ಅದೇ ಹಣದಿಂದ ನಮ್ಮಂತ ಬಡವ್ರ ಹೆಣ್ಮಕ್ಳನ್ನ ಕೊಂಡ್ಕೋತೀವಿ ಅಂತ ಅನ್ಕೊಂಡಿದ್ರೆ ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಕಣೋ ಲೋಫರ್.
ಓಕೆ ಲಕ್ಷ್ಮಿ, ಓಕೆ. ನೀನು ನನ್ನ ಕೆನ್ನೆಗೆ ಹೊಡೆದೆ ಅಂತ ನನಗೇನು ಬೇಜಾರಿಲ್ಲ. ಯಾಕಂದ್ರೆ ನಾನು ಈಗ ನಿನ್ನ ಪ್ರೀತಿಯ ಭವ ಬಂಧನದಲ್ಲಿ ಬಂದಿಯಾಗಿದ್ದೇನೆ. ನಿನ್ನ ಈ ದೇಹದ ಸಿರಿಯ ಸೊಬಗನ್ನು ನನ್ನ ಮನಸ್ಸು ಆತುರ ಪಡುತ್ತಿದೆ. ನಿನ್ನ ತುಟಿ ಅಂಚಿನ ಸವಿ ಜೇನಿನ ಸಾರವನ್ನು ಸವಿಯುತ್ತ ಕಾರಂಜಿಯ ಜಲಧಾರೆಯಂತೆ ಮುಗಿಲೆತ್ತರಕ್ಕೆ ಚಿಮ್ಮಿಸಿ ಸ್ವರ್ಗ ಸುಖದಲ್ಲಿ ತೇಲಾಡಿಸುವೆ ಲಕ್ಷ್ಮೀ ಬಾ.
ಬೇಡ
ಮದನ್ಮಾತ್ಮಕನಾಗಿ ಮದವೇರಿ ಬಂದಿರುವ ಏ ಮದ ಗಜದ ಮದವನ್ನಿಳಿಸು ಬಾರೇ ಬಾ ಲಕ್ಷ್ಮೀ ಬಾ,
ಬೇಡ ಅಣ್ಣ, ಬೇಡ. ನೋಡಿ, ಕೈ ಮುಗಿತೀನಿ ಅಣ್ಣ. ನೋಡಿ, ನಾನು ಬಿಟ್ಬಿಡಿ ನನ್ನನ್ನ. ನಾನು ಈ ಸಮಾಜದಲ್ಲಿ ಮದುವೆ ಮಾಡ್ಕೊಂಡು ಒಳ್ಳೆ ಗೃಹಿಣಿಯಾಗಿ ಬಾಳ್ಬೇಕು ಅಂತ ಆಸೆ ಪಡ್ತಿದ್ದೀನಿ.
ಬಾ ಲಕ್ಷ್ಮೀ ಬಾ. ಲಕ್ಷ್ಮೀ,
ಬಿಟ್ಬಿಡಿ ನನ್ನ.
ನನ್ನ ಕೆನ್ನೆಗೆ ಹೊಡೆದು ಅವಮಾನಿಸ್ತೀಯ?
ಆನ್ ಮಾಡು. ಒಂಬತ್ತು ಒಂಬತ್ತು. ಏ ಉದಯ್, ಬಿಡೋಣ. ನನ್ನ ತಂಗಿಯ ಮುಟ್ಟೋಷ್ಟು ಧೈರ್ಯ ಬಂದ್ಬಿಡ್ತೇನೋ ನಿಂಗೆ? ನಾನ್ ನಿನ್ನ ಬಿಡಲ್ಲ ಕಣೋ. ನಿನ್ನನ್ನು ತುಂಡ್ ತುಂಡಾಗಿ ನಿನ್ನನ್ನು ತುಂಡ್ ತುಂಡಾಗಿ ಕತ್ತರಿಸಾಕ್ಬಿಡ್ತೇನೆ.
ಅಣ್ಣ
ನಾಯಿ ನರಿಗಳಿಗೆ ಆಹಾರವನ್ನ ಹಾಕ್ತೇನೆ. ಬಡವರ ಹೆಣ್ಮಕ್ಳು ಅಂದ್ರೆ ಏನ್ ಬೇಕಾದ್ರೂ ತಿಳ್ಕೊಂಡಿದೇನೋ ಲೋಫರ್.
ಬೇಡ ಅಣ್ಣ, ಬೇಡ. ಕೋಪದ ಕೈಗೆ ಮೂಗ್ ಕೊಡ್ಬೇಡ. ಇಂಥ ಪಾಪಿಗೆ ಆ ದೇವರು ತಕ್ಕ ಶಿಕ್ಷೆನ ಕೊಟ್ಟೆ ಕೊಡ್ತಾನೆ. ಈ ಪಾಪಿಯ ಪಾಪದ ಕೊಡ ಇನ್ನು ತುಂಬಿಲ್ಲ ಅನ್ಸುತ್ತೆ. ತುಂಬಿದಾಗ ಇವನ್ ವಿನಾಶ ಖಂಡಿತ ಅಣ್ಣ. ಅಣ್ಣ, ನೀನ್ ಮಾತ್ರ ಏನ್ ಮಾಡ್ಬೇಡ. ಏ ಪಾಪಿ, ಇನ್ನು ಏನೋ ಇಲ್ಲ ನೋಡ್ತಿದ್ಯಾ, ತೊಲಗು ಆಚೆ ಇಲ್ಲಿಂದ.
ಆಕಾಶ್, ಎಲ್ಲಿವರೆಗೂ ಈ ಬಾಗಲಿಲಿ ಈ ಉದಯ್ ಮೈ ಮುಟ್ಟಿರೋರು ಯಾರು ಇಲ್ಲ. ನೀನು ಮುಟ್ಟಿದೀಯ ಕಣ, ನಿನಗಿದೆ ಮಾರಿ ಹಬ್ಬ. ಲಕ್ಷ್ಮಿ, ನೀನು ಕೊಟ್ಟಿರುವ ಈ ಏಟಿನ ರುಚಿಯನ್ನು ನಾನಿನ್ನೂ ಮರ್ತಿಲ್ಲ. ನಿನಗಿದೆ ಮುಂದೆ ಮಾರಿ ಹಬ್ಬ.
ಲಕ್ಷ್ಮಿ, ನೀ ಯಾವಾಗ್ಲೇ ಬಿಡ್ಬೇಕಾಗಿತ್ತು. ಅವನ ಎರಡು ಕಣ್ಣುಗಳನ್ನು ಕಿತ್ತು ಕುರುಡನ್ನಾಗಿ ಮಾಡ್ತಿದ್ದೆ. ಆಗ ನನ್ನ ಮನಸ್ಸಿಗೆ ಸಮಾಧಾನ ಆಗ್ತಿತ್ತು.
ಬೇಡ ಬೇಡ
ಲಕ್ಷ್ಮಿ, ಆಕಾಶ್, ಹೀಗೆ ಎಳಬಾರ್ದು ಕಣ ನೀವು.
ಅಣ್ಣ, ನಿನ್ ಮನ್ಸಿನ ನೋವು ಏನು ಅಂತ ಈ ತಂಗಿಗೆ ಅರ್ಥ ಆಗುತ್ತೆ ಅಣ್ಣ. ನೀನ್ ಒಂದ್ ವೇಳೆ ಸಮಯಕ್ಕೆ ಸರಿಯಾಗಿ ಬರ್ಲಿಲ್ಲ ಅಂದ್ರೆ ಈ ನಿನ್ನ ತಂಗಿ ಬಾಳು ನಾಯಿ ಮುಟ್ಟಿದ ಮಡಿಕೆ ಆಗ್ಬಿಡ್ತಿತ್ತು ಅಣ್ಣ. ನಮ್ಮನೆ ದೇವರು ನಿನ್ ರೂಪದಲ್ಲಿ ಸಮಯಕ್ಕೆ ಸರಿಯಾಗಿ ನಿನ್ನ ನನಗಿಲ್ಲಿ ಕಳಿಸ್ಕೊಟ್ಟಿದ್ದಾನೆ ಅನ್ಸುತ್ತೆ. ಒಂದ್ ವೇಳೆ ನನ್ನ ಶೀಲ ಹಾಳಾಗಿದ್ರೆ ಈ ನಿನ್ ತಂಗಿ ಖಂಡಿತ ಬದುಕ್ತಿರ್ಲಿಲ್ಲ ಅಣ್ಣ. ಬದುಕ್ತಾ
ಲಕ್ಷ್ಮಿ, ಹಾಗೆಲ್ಲ ಅನ್ಬೇಡಮ್ಮ. ಈ ಈ ಅಣ್ಣ ಇಲ್ಲ ಅಂತಂದಿದ್ರೆ ಈ ಅಣ್ಣ ಇರೋವರೆಗೂ ಯಾವ ದೃಶ್ಯಶಕ್ತಿ ಏನು ಮಾಡಲು ಸಾಧ್ಯವಿಲ್ಲ. ನಿನ್ನ ರಕ್ಷಣೆ ನನ್ನ ಮೇಲೆ ಇರುವಾಗ ಯಾರೇನು ಮಾಡಕ್ಕಾಗಲ್ಲ. ನೀನು ಯಾವತ್ತಿರೋ ಸಂತೋಷವಾಗಿಂದ ನೋಡ್ಕೊಳ್ಬೇಕಾದ್ದು ನನ್ನ ಕರ್ತವ್ಯಮ್ಮ.
ಅಣ್ಣ, ನಿನ್ ಮಾತ್ ನಿಜ ಅಣ್ಣ. ನೀನೇ ನನಗ್ ರಕ್ಷಕನಾಗಿರ್ಬೇಕಾದ್ರೆ ಯಾರು ನನ್ನನ್ನ ಏನು ಮಾಡೋದಿಕ್ಕಾಗಲ್ಲ ಅಣ್ಣ. ಅಣ್ಣ, ಇಬ್ರು ಈ ದುರ್ಘಟನೆನ ಬರ್ತು ನೆಮ್ಮದಿಯಾಗಿರೋಣ ಅಣ್ಣ.
ಆಕಾಶ್, ಲಕ್ಷ್ಮಿ ಇಬ್ಬರು ಅಳೋದನ್ನ ನಿಲ್ಲಿಸಿ. ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಡುತ್ತಂತೆ. ಅಂದಾಗೆ ಅವನ ಪಾಪದ ಕೊಡ ತುಂಬಿ ಬಂದಾಗ ಅವನೇ ವಿನಾಶ ಆಗ್ತಾನೆ.
ನಾನು ಹೋಗಿ ಬರ್ತೀನಿ ಅನ್ಕೋ.
ಈ ಭೂ ಈ ಬಾಳಿನ ನಾನು ನಾನು ಅಂದವರೆಲ್ಲ ಮಣ್ಣಲ್ಲಿ ಮಣ್ಣಾಗೋಗಿದ್ದಾರೆ. ಆಕಾಶ್, ನಾನು ಬರ್ತೀನಿ ಆಕಾಶ್.
ಲಕ್ಷ್ಮಿ, ನೀ ಹೇಳುವಾಗೆ ಆ ದೃಷ್ಟರ ಅಂತೆ ಆಗುತ್ತೆ. ಈ ನನ್ನ ಮುದ್ದು ತಂಗಿಯನ್ನು ಸಂತೋಷದಿಂದ ನೋಡ್ಕೋಬೇಕಾದ್ದು ನನ್ನ ಕರ್ತವ್ಯ.
ಅಣ್ಣ, ಅಣ್ಣ ತಂಗಿರ್ ಬಾಂಧವ್ಯ ಅಂದ್ರೆ ಜನ್ಮ ಜನ್ಮಗಳ ಅನುಬಂಧ ಅಣ್ಣ. ಅಯ್ಯೋ, ಇವತ್ತು ಎಷ್ಟು ದೇವ್ರ ಹತ್ರ ಬೇಡ್ಕೊಂಡಿದ್ದೆ ಗೊತ್ತಾ? ಇವತ್ತು ಎಂತ ವಿಶೇಷವಾದ ದಿನ ಅಂತ ಗೊತ್ತಾ ಅಣ್ಣ ನಿಂಗೆ?
ಲಕ್ಷ್ಮಿ, ಇವತ್ತು ರಕ್ಷಾ ಬಂಧನ ಅಂತ ದಿನ.
ಅಯ್ಯೋ.
ಅಣ್ಣ ಅಣ್ಣನಿಗೆ ತಂಗಿ ರಾಖಿ ಕಟ್ಟುವ ದಿನ.